Karnataka ಮತ್ತು ಮಹಾರಾಷ್ಟ್ರದ ಗಡಿ ಭಾಗದ ಗ್ರಾಮ ಚಡಚಣ. ಇದು ನಮ್ಮ ಈಗ ಹೆಮ್ಮೆಯ ತಾಲೂಕು ಕೇಂದ್ರ. ಚಡಚಣ ಗ್ರಾಮಕ್ಕೆ ಸುಮಾರು 1000 ವರ್ಷಗಳ ಇತಿಹಾಸವಿದೆ, ಭವ್ಯ ಹಿನ್ನೆಲೆಯೂ ಇದೆ. ಚಡಚಣವು ಪ್ರಮುಖ ವ್ಯಾಪಾರ ಕೇಂದ್ರವೂ ಹೌದು, ಧಾರ್ಮಿಕ ಕೇಂದ್ರವೂ ಹೌದು. 1941ನೇ ಇಸ್ವಿಯಲ್ಲಿ ಶ್ರೀ ಸಂಗಮನಾಥನು ನೆಲೆಸಿದ ಈ ಪುಣ್ಯಭೂಮಿ ಸಂಗಮೇಶ್ವರನ ದೇವಾಲಯವು 1941ರಲ್ಲಿ ಸ್ಥಾಪನೆಯಾಯಿತು. ಶ್ರೀ ಸಂಗಮೇಶ್ವರರು ನೆಲೆಸಿದ ಈ ಪುಣ್ಯಭೂಮಿಯಲ್ಲಿ ಧಾರವಾಡ ತಪೋವನದ ಶ್ರೀ ಕುಮಾರಸ್ವಾಮೀಜಿಯವರು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳು, ಅವರ ಶಿಷ್ಯರಾದ ನಡೆದಾಡುವ ದೇವರು, ಮಾತನಾಡುವ ದೇವರಾದ ಶ್ರೀ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು ಪ್ರವಚನ ಮಾಡಿದ, ತಿರುಗಾಡಿದ ಪುಣ್ಯಕ್ಷೇತ್ರವೂ ಈ ನಮ್ಮ ಚಡಚಣ ಗ್ರಾಮ. ಚಡಚಣ ಶ್ರೀ ಸಂಗಮೇಶ್ವರ ಜಾತ್ರೆಯು ಅವರಾತ್ರಿ ಅಮಾವಾಸ್ಯೆಯಿಂದ ಪ್ರಾರಂಭವಾಗುತ್ತದೆ. ಜಾತ್ರೆಯಲ್ಲಿ ಅನೇಕ ಮನರಂಜನೆ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಮದ್ದು ಸುಡುವ ಕಾರ್ಯಕ್ರಮ, ಪ್ರಸಿದ್ಧ ಪೈಲ್ವಾನರ ಜಂಗಿ ಕುಸ್ತಿಗಳು, ದನಗಳ ವ್ಯಾಪಾರ ಸಂತೆ, ಇನ್ನೂ ಅನೇಕ ಕಾರ್ಯಕ್ರಮಗಳು ಜರುಗುತ್ತವೆ. ಪ್ರತಿ ಬುಧವಾರದಂದು ಜಾನುವಾರುಗಳ ಜಾತ್ರೆಯು ನಡೆಯುತ್ತದೆ. ಇಲ್ಲಿನ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮತ್ತು ಆಂಧ್ರದ ಅನೇಕ ಜಾನುವಾರುಗಳು ಪ್ರದರ್ಶನ ಮತ್ತು ಮಾರಾಟ ಇವೆರಡು ಇಲ್ಲಿಯ ಚಡಚಣ ಗ್ರಾಮದಲ್ಲಿ ಜಾತ್ರೆಯಲ್ಲಿ ಪ್ರಸಿದ್ಧವಾದ ಒಂದು ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ನಾವು ಸಂಗಮನಾಥನ ದರ್ಶನ ಪಡೆದು ಪುನೀತರಾಗೋಣ, ಪವಿತ್ರರಾಗೋಣ ಅಂತ ಬನ್ನಿ. ನಮ್ಮೂರು ಶ್ರೀ ಸಂಗಮೇಶ್ವರ ಜಾತ್ರೆಗೆ ತಮಗೆಲ್ಲರಿಗೂ ಹೃದಯ ತುಂಬಿದ ಸ್ವಾಗತ.